You are watching T V forty-six News Kannada.
ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ರೋಗಗಳು ಬರುವ ಮುನ್ನ ಎಚ್ಚರ ವಹಿಸಿದರೆ ಆಸ್ಪತ್ರೆ ಮತ್ತು ಮಾತ್ರೆಗಳಿಂದ ದೂರವಿರಬಹುದು ಎಂದು ಶಾಸಕ ಸಿಮೆಂಟ್ ಮಂಜುನಾಥ್ ಹೇಳಿದರು. ಬುಧವಾರ ಕ್ರಾಫರ್ಡ್ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ವೋಲ್ವೋ ಗ್ರೂಪ್ ಮತ್ತು ನಾರಾಯಣ ಹೆಲ್ತ್ ಆರೋಗ್ಯ ಇಲಾಖೆಯ ಸಹಭಾಗಿತ್ವದಲ್ಲಿ ವೆಲ್ನೆಸ್ ಆನ್ ವೀಲ್ ಎಂಬ ಸುಧಾರಿತ ಮತ್ತು ಸಂಪರ್ಕಿತ ಮೊಬೈಲ್ ಸಮುದಾಯ ಕ್ಲಿನಿಕ್ ಉಚಿತ ತಪಾಸಣಾ ಶಿಬಿರಕ್ಕೆ ಹಸಿರು ನಿಶಾನೆ ತೋರಿಸಿ ಮಾತನಾಡಿದರು. ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಆಶ್ರಯದಲ್ಲಿ Wellness on Wheels mobile clinic ಈಗ ಕರ್ನಾಟಕ ರಾಜ್ಯಾದ್ಯಂತ ಪ್ರಯಾಣ ಬೆಳೆಸಿ ಉಚಿತ ಆರೋಗ್ಯ ತಪಾಸಣೆ ನಡೆಸುತ್ತಿರುವುದು ಉತ್ತಮ ಕಾರ್ಯಕ್ರಮವಾಗಿದೆ. ಇದು ರಾಜ್ಯಾದ್ಯಂತ ಸಮುದಾಯಗಳಿಗೆ ಇತರ ಅತ್ಯಾಧುನಿಕ ವೈದ್ಯಕೀಯ ಸೇವೆಗಳ ಜೊತೆಗೆ ಹೃದಯ ಮತ್ತು ಕ್ಯಾನ್ಸರ್ಗೆ ತಡೆಗಟ್ಟುವ ತಪಾಸಣೆ ನಡೆಸುತ್ತಿರುವುದು ಗ್ರಾಮೀಣ ಭಾಗದ ಜನರಿಗೆ ವರದಾನವಾಗಿದೆ. ನಾರಾಯಣ್ ಹೆಲ್ತ್ ವೋಲ್ವೋ ಕಂಪನಿಯ ಸಹಭಾಗಿತ್ವದಲ್ಲಿ ಮೊಬೈಲ್ ಸಮುದಾಯ ಕ್ಲಿನಿಕ್ ಅನ್ನು ನಿರ್ಮಿಸಿ ಒದಗಿಸಿರುವ ವೋಲ್ವೋ ಗ್ರೂಪ್ನ ಸಾಮಾಜಿಕ ಕಾರ್ಯವನ್ನು ಶ್ಲಾಘಿಸಿದರು. ನಾರಾಯಣ ಹೆಲ್ತ್ನ ವ್ಯವಸ್ಥಾಪಕ ಜಿಎಂ ದೇವರಾಜ ನಾಯ್ಕ್ ಮಾತನಾಡಿ, ಸಾರ್ವಜನಿಕರಿಗೆ ಆರೋಗ್ಯ ಸೇವೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಆಶಾ ಕಾರ್ಯಕರ್ತೆಯರು ಹೃದಯ ಹಾಗೂ ಕ್ಯಾನ್ಸರ್ನಿಂದ ಬಳಲುತ್ತಿರುವವರನ್ನು ಗುರುತಿಸಿ ಇಸಿಜಿ, ಎಕ್ಸ್ರೇ, ಬ್ರೆಸ್ಟ್ ಕ್ಯಾನ್ಸರ್ ಸೇರಿದಂತೆ ಇನ್ನಿತರ ಕಾಯಿಲೆಗಳಿಗೆ ಪರೀಕ್ಷೆಗಳನ್ನು ಉಚಿತವಾಗಿ ನಡೆಸಲಾಗುತ್ತಿದೆ. ಈಗಾಗಲೇ ಎಂಟು ಜಿಲ್ಲೆಗಳ ತಾಲೂಕು ಕೇಂದ್ರದಲ್ಲಿ ಸೇವೆಯನ್ನು ಒದಗಿಸಲಾಗಿದ್ದು, ಸಕಲೇಶಪುರ ತಾಲೂಕಿನಲ್ಲಿ ಇದು ಎಪ್ಪತ್ತೆರಡನೇ ಉಚಿತ ತಪಾಸಣಾ ಶಿಬಿರವಾಗಿದ್ದು ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ಹೋಬಳಿ ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟಕ್ಕೂ ವಿಸ್ತರಿಸಲಾಗುವುದು. ಆದ್ದರಿಂದ ಹೃದಯ ಹಾಗೂ ಕ್ಯಾನ್ಸರ್ ಸಂಬಂಧಿ ರೋಗದಿಂದ ಬಳಲುತ್ತಿರುವವರು ಇದರ ಪ್ರಯೋಜನ ಪಡೆದುಕೊಳ್ಳುವಂತೆ ಹೇಳಿದರು.
ಸಾರ್ವಜನಿಕರು, ಸಾಮಾನ್ಯ ವ್ಯಕ್ತಿಗಳು ಪಡ್ಕೊಬೇಕು ಅಂತ ಹೇಳಿದ್ರೆ, ಹಲವಾರು ವ್ಯಕ್ತಿಗಳು ಸ್ತನ ಕ್ಯಾನ್ಸರ್ ಇರ್ಬೋದು, ಈ ವಿಚಾರದಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಲಿಕ್ಕೆ ಕಷ್ಟ ಆಗಿರುತ್ತೆ. ಸೊ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಪ್ರಾರಂಭಿಕ ಹಂತದಲ್ಲಿ ಅದರದ ಕಂಡಿಡಿದ್ರೆ ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನ ತಪ್ಪಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ವೋಲ್ವೋ ಗ್ರೂಪ್ ಇರ್ಬೋದು, ಅದೇ ರೀತಿಯಲ್ಲಿ ಆರೋಗ್ಯ ಇಲಾಖೆ ಇರ್ಬೋದು, ಅದೇ ರೀತಿಯಲ್ಲಿ ನಾರಾಯಣ ಹೃದಯಾಲಯ, ಮುಖ್ಯವಾಗಿ ನಾರಾಯಣ ಹೃದಯಾಲಯದ ಮುಖ್ಯಸ್ಥರಿಗೆ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಧನ್ಯವಾದನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾರಾಯಣ ಹೃದಯಾಲಯ ವತಿಯಿಂದ ಇವತ್ತು ಯಾರು ಬಂದಿದ್ದಾರೆ?
Devish.
Devaraj ಅವರಿದ್ದಾರೆ, ವೋಲ್ವೋ ವತಿಯಿಂದ ಜಿ ವಿ ರಾವ್ ಅವರಿದ್ದಾರೆ. ಇವತ್ತು ನಿಜವಾಗ್ಲೂ ಕೂಡ ಅವರೆಲ್ಲರಿಗೂ ಕೂಡ ನನ್ನ ಕ್ಷೇತ್ರದ ಜನತೆ ವತಿಯಿಂದ ಅತ್ಯಂತ ಧನ್ಯ ಧನ್ಯವಾದನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ, ಆರೋಗ್ಯಕ್ಕಿಂತ ದೊಡ್ಡದೇನೂ ಇಲ್ಲ. ಈ ಆರೋಗ್ಯಕ್ಕೋಸ್ಕರ ಇಂಥ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಅದೇ ರೀತಿ ಮುಂದುವರಿಲಿ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನತೆಯೂ ಕೂಡ ಇದರ ಸದುಪಯೋಗನ ಪಡೆದು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಲೇಬರ್ ಕ್ಲಾಸ್ ಇದಾರಲ್ಲ ಅವರಿಗೆ ಉಪಯೋಗ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಒಳ್ಳೆಯದು.
Wheels vehicle for preventive Heart and uh, cancer screening. This is the first of its kind in the country, wherein have the most advanced equipment is brought on the wheels in one single uh, vehicle. And we have uh, collaborated with Health and Family Welfare Department and uh, Narayana Health as partners. And this is a state level campaign which we have started, and we have started the first, we are touching all the district taluks, uh, ta- taluk level. We are uh, uh, conducting the screening at the uh, government taluk hospitals, and then we go to the Hobli level and the panchayat level. This is a long-term project Volvo Group is committed along with Narayana Health. Maybe this will go to four to five years. And uh, the one of the key objective is early detection can save lives. Early detection can cure diseases. So with that objective, we are going ahead. Thank you very much.
ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ಈಗ ಹೃದಯ ಸಂಬಂಧಿ ಕಾಯಿಲೆ ಇರುತ್ತೆ ಅಥವಾ ಕ್ಯಾನ್ಸರ್ ಗೊತ್ತಾಗುತ್ತೆ ಈ ನಿಮ್ಮ ಪ್ರಾಥಮಿಕ ಇದರಲ್ಲಿ ಮುಂದೆ ಏನು ಮಾಡಬೇಕು, ಯಾವ ಥರ?
ಹಾಂ, ಹೌದು. ನೋಡಿ, ಈಗ ಹೃದಯ ಸಂಬಂಧಪಟ್ಟಂತೆ ಅವರಿಗೆ ಇ ಸಿ ಎಕೋ ಆದಮೇಲೆ ಏನಾದ್ರು ಫರ್ದರ್ ಟ್ರೀಟ್ಮೆಂಟ್ ಏನಾದ್ರು ಆಂಜಿಯೋಗ್ರಾಮ್ ಆಗಬೇಕಾ, ಇಲ್ಲ ಆಂಜಿಯೋಪ್ಲಾಸ್ಟಿ ಆಗಬೇಕಾ, ಅವರಿಗೆ ಅವ್ರ ಕರ್ನಾಟಕದ ಗೌರ್ಮೆಂಟ್ ಸ್ಕೀಮ್ ಅಂತೂ ಗೊತ್ತೇ ಇದೆ. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಜಯದೇವ್ ಆಗ್ಬೋದು, ನಾರಾಯಣದಲ್ಲೂ ಕೂಡ ಇದೆ ಟ್ರೀಟ್ಮೆಂಟು. ನಾವು ಯಾರಿಗೂ ನಾರಾಯಣ ಬನ್ನಿ ಅಂತ ಕರೆಯಲ್ಲ, ಪೇಷಂಟ್ ಎಲ್ಲರೂ ಹೋಗ್ಬೋದು. ಅದಕ್ಕೂ ಮುಂಚೆ ಅವರು ಈ ಈಗ ನಾವೇನು ಬ್ಲಡ್ ಟೆಸ್ಟ್ ಮಾಡಿರ್ತೀವಿ, ಇವರಿಗೆ ವಿತಿನ್ ಒನ್ ಒನ್ ಡೇ ಒಳಗಡೆ ಅವರಿಗೆ ರಿಪೋರ್ಟ್ ಸಿಗುತ್ತೆ. ಆ ರಿಪೋರ್ಟ್ ತಗೊಂಡು ಇಲ್ಲಿ ಲೋಕಲ್ ಡಾಕ್ಟರ್ಸ್ ಹತ್ರ ತೋರಿಸ್ತಾರೆ, ಅವ್ರು ರೆಫರ್ ಮಾಡ್ತಾರೆ ಎಲ್ಲಿ ಹೋಗ್ಬೇಕು ಅಂತೇಳಿ. ಆ ಪೇಷಂಟ್ ಡಿಸೈಡ್ ಮಾಡಿ ಎಲ್ಲರೂ ಹೋಗಿ ಟ್ರೀಟ್ಮೆಂಟ್ ತಗೋಬೋದು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇಲ್ಲಿ ಬಂದು ಟೆಸ್ಟ್ ಮಾಡಿಸಿರುವಂಥ ವ್ಯಕ್ತಿಗಳು ಮತ್ತೆ ಇನ್ನೊಂದ್ಸಲಿ ಹೋಗಿ ಇನ್ನೊಂದು ಕಡೆ ಬೇರೆ ಟೆಸ್ಟ್ ಮಾಡಿಸ್ಬೇಕು ಅಂತ ಅಲ್ಲ, ಇಲ್ಲಿ ಬಂದಿರೋ ರಿಪೋರ್ಟೇ ಫೈನಲ್ಲು, ಅದ್ರ ಮೇಲೆ ಫರ್ದರ್ ಟ್ರೀಟ್ಮೆಂಟಿಗೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ. Thank you.
ಈ ಸಂದರ್ಭದಲ್ಲಿ ವೋಲ್ವೋ ಕಂಪನಿಯ ಸಾಮಾಜಿಕ ಹೊಣೆಗಾರಿಕೆ ಸಾಮಾಜಿಕ ವಿಭಾಗದ ಜಿವಿ ರಾವ್, ತಾಲೂಕು ವೈದ್ಯಾಧಿಕಾರಿ ಮಹೇಶ್, ಕ್ರಾಫರ್ಡ್ ಆಸ್ಪತ್ರೆ ಆಡಳಿತಾಧಿಕಾರಿ ವರುಣ್ ಕುಮಾರ್, ತಾಲೂಕು ಸ್ವಸಹಾಯ ಸಂಘ ಹಾಗೂ ಸ್ತ್ರೀ ಶಕ್ತಿ ಸಂಘಗಳ ಸಂಯೋಜಕ ರೇಣುಕಾ ಪ್ರಸಾದ್, ಮುಖಂಡರಾದ ಕ್ಯಾಮನಹಳ್ಳಿ ರಾಜ್ಕುಮಾರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. M B Umesh, TV forty six news Kannada, Sakleshpur.